ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. Ketu ಮತ್ತು ganesha, ಕೇತುವಿಗೆ ಗಣೇಶನಿಗೆ ಸಂಬಂಧ ಏನು? Ketu ಒಂದು ವೇಳೆ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಗಣೇಶನ ಆರಾಧನೆಯನ್ನು ಹೇಳ್ತಾರೆ. ಹಾಗಾದರೆ ಕೇತುವಿಗೆ ಗಣೇಶನಿಗೆ ಏನಂಥ ಸಂಬಂಧ ಇದೆ? ಹಾಗೆಯೇ ganesha ಅಂದ ತಕ್ಷಣ ಯಾರಿಗಿಷ್ಟ ಆಗಲ್ಲ, ಎಲ್ರಿಗೂ ಸಹಿತ ಗಣೇಶನ ಹಬ್ಬ ಬಂತು ಅಂತಂದರೆ ಅಷ್ಟು ಸಂಭ್ರಮ ಇರುತ್ತೆ. ಪ್ರತಿಯೊಬ್ಬರು ಚಿಕ್ಕ ಮಕ್ಕಳು ಎಲ್ಲ ನಮ್ಮನೆಯಲ್ಲೂ ಗಣೇಶನ ಕೂಡಿಸ್ಬೇಕು, ಅಥವಾ ಗಣೇಶನ ಮನೆಯಲ್ಲಿ ಕೂಡಿಸಿಲ್ಲ ಅಂತಂದರೆ ಗಣೇಶನ ನೋಡೋದಕ್ಕೆ ಹೋಗಬೇಕು. ಈ ರೀತಿ ganesha ಅಂತಂದ ತಕ್ಷಣ ಅವನು ಕೇವಲ ವಿಘ್ನ ವಿನಾಶಕ ಅಂತ ಅಲ್ಲ, ಎಲ್ರಿಗೂ ಸಹಿತ ಅವನ ಮೇಲೆ ಪ್ರೀತಿನೂ ಇದೆ, ಭಕ್ತಿ ಇದೆ, ಹಾಗೆ ಗೌರವ ಇದೆ. ಹಾಗಾದರೆ ಗಣೇಶನಿಗೂ ಈ ಕೇತುವಿಗೂ ಸಂಬಂಧ ಏನು? Ketu ಗ್ರಹ ಒಂದು ಸ್ಪಿರಿಚುವಲ್ ಪ್ಲ್ಯಾನೆಟ್, ಅದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಒಂದು ಆಧ್ಯಾತ್ಮಿಕವಾದಂತಹ ಗ್ರಹ. Ketu ಅಂದ ತಕ್ಷಣ ನೆನಪಾಗೋದೇ ಆಧ್ಯಾತ್ಮಿಕತೆ. ಹಾಗಾದರೆ ಈ Ketu ಆಧ್ಯಾತ್ಮಿಕ ಗ್ರಹವಾದ್ರೂ ಕೊನೆಯಲ್ಲಿ ಅದರ ದಶೆ ಇರಲ್ಲ. ಅಂದರೆ ಸೀರಿಯಲ್ ಪ್ರಕಾರ ನೋಡಿದ್ರೆ ಈಗ ಒಬ್ಬೊಬ್ಬರಿಗೆ ಅವರು ಯಾವ ನಕ್ಷತ್ರದಲ್ಲಿ ಹುಟ್ಟಿದಾರೋ ಆ ನಕ್ಷತ್ರದ ಅಧಿಪತಿಯ ದಶೆಯಿಂದ ಅವರಿಗೆ ಮೊದಲ ದಶೆ ಪ್ರಾರಂಭ ಆಗುತ್ತೆ. ಆದರೆ ಜನರಲ್ ಆಗಿ ಸೀರಿಯಲ್ ಪ್ರಕಾರ ನೋಡೋದಿದ್ರೆ ಮೊದಲು Ketu ದಶೆ ಪ್ರಾರಂಭ ಆಗುತ್ತೆ. ಹಾಗಾದರೆ ಮೊಟ್ಟ ಮೊದಲು ಯಾಕೆ ಕೇತುವಿಗೆ ಮಹತ್ವ ಕೊಡಲಾಯಿತು? ಯಾಕೆ ಅಂತಂದರೆ ಫಸ್ಟು ಏನು ಒಂದು ಜೀವಿ ಈ ಭೂಮಿಯಲ್ಲಿ ಬರುತ್ತೋ ಅದು ಇನ್ನೂ ಸಹ ತನ್ನ ಕಂಪ್ಲೀಟ್ ಸಂಬಂಧವನ್ನು ಒಂದು ಕಳೆದುಕೊಂಡಿರಲ್ಲ. ಈಗ ಚಿಕ್ಕ ಮಗುನ ನೋಡಿದ್ರೆ ಏನನ್ಸುತ್ತೆ, ಅದು ಯಾವುದೇ ರೀತಿಯ ಅದಕ್ಕೆ ಭೇದ ಭಾವ ಆಗಲಿ, ಯಾವುದೇ ರೀತಿಯ ಯೋಚನೆ ಆಗಲಿ ಏನೂ ಇರಲ್ಲ. ಒಂದು ನಿಷ್ಕಲ್ಮಶವಾದಂಥದ್ದು, ಒಂದು ಪವಿತ್ರವಾದಂಥದ್ದು, ಶುದ್ಧವಾದಂಥದ್ದು. ಆ ರೀತಿಯಲ್ಲಿ ನಾವು ಮಗುವನ್ನು ನೋಡ್ತೇವೆ, ಕಾಣ್ತೇವೆ. ಅದು ಒಂದು ಏನು ಹೈಯೆಸ್ಟ್ ಸ್ಥಿತಿ, ಏನೋ ಒಂದು ಆಧ್ಯಾತ್ಮಿಕತೆಯ ಹೈಯೆಸ್ಟ್ ಸ್ಥಿತಿ ಹೇಗಿರುತ್ತೋ ಹಾಗೆಯೇ ಮಗುವಿನ ಜನ್ಮದ ಮೊದಲ ಸ್ಥಿತಿ ಕೂಡ ಹಾಗೇ ಇರುತ್ತೆ. ಹಾಗಿರುವಾಗ ನಾವೆಷ್ಟೋ ಸಾರಿ ಹೇಳ್ತೀವಿ, ಮಗು ನಕ್ಕರೆ ಏ ದೇವತೆಗಳು ನಗಿಸ್ತಿದ್ದಾರೆ ಅದಕ್ಕೆ ಮಗು ನಗ್ತಿದೆ ಅಂತ. ಅಂದರೆ ಅದರ ನಗುವಿನಲ್ಲಿಯೂ ಒಂದು ದೈವಿ ಕಳೆ ಇರುತ್ತೆ.
ಅದರ ಒಂದು ಮೊದಲ ತೊದಲ ನುಡಿಯಲ್ಲಿಯೂ ಸಹಿತ ನಾವು ಒಂದು ಡಿವೈನ್ ಫೀಲಿಂಗನ್ನು ನೋಡ್ತೇವೆ. ಅಂದರೆ ಈ ರೀತಿ ಮೊಟ್ಟ ಮೊದಲಿಗೆ Ketu ದಶೆ ಅದಕ್ಕೆ ಪ್ರಾರಂಭ ಆಗುತ್ತೆ. ಈ ರೀತಿ Ketu ದಶೆ ಪ್ರಾರಂಭ ಆಗಿದ್ದು ಹೇಗೆ ಮೊದಲೋ ಅದೇ ರೀತಿ ಗಣೇಶನಿಗೆ ಕೂಡ ಮೊಟ್ಟ ಮೊದಲ ಪೂಜೆ ಸಲ್ಲತ್ತೆ. ಗಣೇಶನ ಶ್ಲೋಕ ಇಲ್ಲದೇ ಬೇರೆಯ ಯಾವ ಒಂದು ಶುಭ ಕಾರ್ಯಗಳು ನಡೆಯಲ್ಲ. ಅಂದರೆ ಮೊಟ್ಟ ಮೊದಲು ಗಣೇಶ ಪೂಜೆ ಅಥವಾ ಗಣೇಶ ಶ್ಲೋಕ, ಗಣೇಶ ಭಜನೆಯೊಂದಿಗೆ ಆರಂಭ ಆಗುತ್ತೆ ಎಲ್ಲವೂ. ಅದಕ್ಕೆ ಅವನನ್ನು ಪ್ರಥಮ ಪೂಜಿತ ಅಂತ ಹೇಳಲಾಗುತ್ತೆ. ಇದು ಒಂದು ರೀತಿ ಕೇತುವಿಗೂ ಗಣೇಶನಿಗೂ ಇರುವಂತಹ ಸಂಬಂಧ. ಹಾಗೆ ಇನ್ನೊಂದೆಡೆ ಕೇತುವಿಗೆ ಏನೇ ಇಲ್ಲ, ತಲೆ ಇಲ್ಲ ಅಂತ ಹೇಳಲಾಗತ್ತೆ. ನಾವು ಪುರಾಣದ ಕಥೆಯನ್ನೆಲ್ಲ ಕೇಳಿದ್ದೇವೆ. ಏನು ಮಾಡಿದ್ರು ರಾಹು Ketu ಅವರು ರಕ್ಕಸರಾದರೂ ಸಹಿತವಾಗಿ ದೇವತೆಗಳ ಸಾಲಿನಲ್ಲಿ ಕುಳಿತು ಅಮೃತವನ್ನು ಕುಡಿದ್ರು. ವಿಷ್ಣುವಿಗೆ ಗೊತ್ತಾಯ್ತು. ವಿಷ್ಣುವಿಗೆ ಗೊತ್ತಾದ ತಕ್ಷಣ ಅವನು ಸುದರ್ಶನ ಚಕ್ರದಿಂದ ತಲೆಯನ್ನು ಕತ್ತರಿಸ್ದ. ಆಗ ರಾಹು ಬೇರೆ ಆಯಿತು, Ketu ಬೇರೆ ಆಯಿತು. ಇದೆಲ್ಲ ಕಥೆಗಳನ್ನ ನಾವು ಕೇಳಿದ್ದೇವೆ. ಅದೇ ಥರ ಗಣೇಶನಿಗೂ ಸಹಿತ ನಾವು ಪುರಾಣದ ಕಥೆಯನ್ನು ಕೇಳಿದ್ದೇವೆ. ಯಾಕೆ ಅಂತಂದರೆ ಗಣೇಶನ ಪಾರ್ವತಿ ನಿರ್ಮಾಣ ಮಾಡಿದಾಗ ನಮಗೆ ಆ ಕತೆ ಗೊತ್ತಿದೆ. ಗೊತ್ತಿಲ್ಲದೆ ಶಿವ ಏನು ಮಾಡ್ತಾನೆ, ಅವನ ಕುತ್ತಿಗೆಯನ್ನು ಕತ್ತರಿಸ್ತಾನೆ. ರುಂಡ ಆಗ ಮುಂಡ ಬೇರೆ ಆಗುತ್ತೆ. ಆಗ ಆನೆಯ ಶಿರವನ್ನು ತಂದು ಕೂಡ್ರಿಸಲಾಯಿತು ಅನ್ನೋದನ್ನೆಲ್ಲ ನಾವು ಕೇಳಿದ್ದೇವೆ. ಅದೇ ರೀತಿ ಈ ರೀತಿ ಎರಡೂ ಸಹಿತ ಬೇರೆ ಬೇರೆ ಕಾರಣಗಳಿಗೋಸ್ಕರ ರುಂಡ ಮುಂಡ ಬೇರೆ ಆದ್ರೂ ಗಣೇಶನಿಗೆ ತಂದು ಅದನ್ನು ಕೂಡಿಸಲಾಯಿತು. ಅದೇ ಥರ ಕೇತುವಿಗೆ ಏನು ತಲೆ ಇಲ್ಲ ಅಂತ ಹೇಳಲಾಗತ್ತೆ. ಅದಕ್ಕೆ Ketu ಗೊತ್ತಾಗಲ್ಲ ತಲೆ ಇಲ್ಲ ಅನ್ನೋದನ್ನು ನಾವು ಏನು ಮಾಡ್ತೀವಿ, ಅದಕ್ಕೆ ತಲೆ ಇಲ್ಲದ ಕೇವಲ ಮುಂಡ ಅಷ್ಟೇ ಇದೆ, ಅದಕ್ಕೆ ಅದಕ್ಕೆ ಯೋಚಿಸೋದಕ್ಕೆ ಸಾಧ್ಯ ಆಗಲ್ಲ. ರಾಹು ವಿಪರೀತ ಯೋಚನೆ, Ketu ಯೋಚನೆ ಮಾಡಲ್ಲ, ಆದರೆ ಅವನು ಹೃದಯದಿಂದ ಯೋಚನೆ ಮಾಡ್ತಾನೆ. ಯಾಕೆಂದರೆ ತಲೆ ಇಲ್ಲ ಅಂತ ಏನು ಮಾಡಲಾಗುತ್ತೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವರ್ಣಿಸಲಾಗುತ್ತೆ. ಅದೇ ಥರ ಗಣೇಶನಿಗೆ ಹೇಗೆ ಬೇರೆ ಆದ್ರೂ ಗಣೇಶನಿಗೆ ಒಂದು ಬಹಳ ಅತ್ಯಂತ ಬುದ್ಧಿವಂತ, ಆತನಿಗೆ ಅನೇಕ ಆಮೇಲೆ ಬ್ಲೆಸ್ಸಿಂಗ್ಸ್ ಎಲ್ಲ ಸಿಕ್ತು. ಆ ಆಶೀರ್ವಾದದಿಂದ ಅವನು ಬಹಳ ವಿಶೇಷ ಒಂದು ಮಹಾನ್ ಒಂದು ದೇವರ ಸಾಲಿನಲ್ಲಿ ನಿಂತ್ಕೊಳ್ತಾನೆ ಅನ್ನೋದನ್ನೆಲ್ಲ ನಾವು ಕತೆಗಳಲ್ಲಿ ಪುರಾಣಗಳಲ್ಲಿ ಕೇಳಿದ್ದೇವೆ. ಅಂದರೆ ಇಲ್ಲಿ ಗಣೇಶನಿಗೂ ಸಹಿತವಾಗಿ ಒಂದು ಮೇಲಿನಿಂದ ಒಂದು ತಲೆಯನ್ನು ಕೂಡಿಸಲಾಯಿತು. ಆದರೆ ಅದು ಅತ್ಯಂತ ಶಕ್ತಿಶಾಲಿ ಹಾಗೂ ಬುದ್ಧಿವಂತ ಯುಕ್ತಿ ಇರುವಂತಹ ತಲೆ ಅಂತ ನಮಗೆ ಗೊತ್ತಿದೆ. ಯಾಕೆ ಅಂತಂದರೆ ಗಣೇಶನನ್ನು ಸಿದ್ಧಿ ಬುದ್ಧಿ ಪ್ರದಾಯಕ ಅಂತಲೇ ಮಹಿಮೆ ಮಾಡ್ತೇವೆ. ಅದಕ್ಕೆ ಕೇತುವಿಗೂ ಸಹ ಏನಿಲ್ಲ, ತಲೆ ಇಲ್ಲ, ಆದರೆ ಅದಕ್ಕೊಂದು ಸರಿಯಾದ ತಲೆ ಬೇಕು. ಇಲ್ಲ ಅಂತಂದರೆ ಅದಕ್ಕೆ ತಲೆ ಇಲ್ಲದೆ ಇರೋದ್ರಿಂದ ಅದಕ್ಕೆ ಅರ್ಥ ಆಗಲ್ಲ, ಬೇರೆ ವಿಚಾರಗಳು ಅರ್ಥ ಆಗಲ್ಲ ಭಾಳ ಬೇಗ. ಅದಕ್ಕೋಸ್ಕರ ಬುದ್ಧಿ, ಈ ಗಣೇಶನ ಬುದ್ಧಿಯನ್ನು ಕೇತುವಿಗೆ ತಂದಾಗ ಆಗ ಕೇತು ಒಂದು ವೇಳೆ ಜಾತಕದಲ್ಲಿ ವಿಪರೀತ ಯಾವುದೇ ರೀತಿಯ ಸಮಸ್ಯೆಯನ್ನು ನೀಡ್ತಿದ್ರು ಅದು ಪರಿಹಾರ ಆಗತ್ತೆ ಅನ್ನೋ ದೃಷ್ಟಿಯಿಂದ ಅಲ್ಲಿ ಕೂಡ ಕೇತುವಿಗೆ ಗಣೇಶನನ್ನು ಆರಾಧನೆ ಮಾಡಬೇಕು ಕೆಟ್ಟಿದ್ದಿದ್ರೆ ಅನ್ನುವಂಥದ್ದನ್ನು ಏನು ಮಾಡಿದ್ರು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪರಿಹಾರವಾಗಿ ಅದನ್ನು ನಡ್ಸ್ಕೊತ ಬಂದರು. ಅದನ್ನು ಇದೆಲ್ಲ ಮೊಟ್ಟ ಮೊದಲೇ ನಮ್ಮ ಋಷಿಮುನಿಗಳು ಹೇಳ್ತಾ ಬಂದಿದ್ದಾರೆ. ಅದಕ್ಕೆ ಈ ರೀತಿಯಾಗಿ ಕೇತುವಿಗೆ ಮತ್ತು ಗಣೇಶನಿಗೆ ಈ ಮೂಲಕ ಸಂಬಂಧ ಇದೆ. ಹಾಗೆಯೇ ಕೇತು ಅಂತ ತಕ್ಷಣ ಯಾವುದೇ ರೀತಿ ಸಂಬಂಧ ಇರ್ಬೋದು, ಅಥವಾ ಈಗ ಜಾಬ್ ಇರ್ಬೋದು, ಜಾಬ್ ಭಾಳ ಸಮಯದಿಂದ ಜಾಬೇ ಆಗ್ತಾಯಿಲ್ಲ, ಬರೇ ವಿಘ್ನ ಆಗ್ತಾ ಇದೆ, ಅಥವಾ ಭಾಳ ಸಮ್ ಭಾಳ ಸಮಯದಿಂದ ಮದುವೆ ಆಗ್ತಾಯಿಲ್ಲ, ಏನಾದರೂ ಒಂದು ವಿಘ್ನ ಅಡೆತಡೆ. ಅದೇ ಥರ ಆರೋಗ್ಯ ಭಾಳ ಸಮಯದಿಂದ ಚೇತರಿಕೆ ಆಗ್ತಿಲ್ಲ, ಏನಾದರೂ ಸುಧಾರಿಸ್ಕೋಬೇಕು ಅಂತಂದರೆ ಏನಾದರೂ ವಿಘ್ನ. ಈ ರೀತಿ ಅನೇಕ ವಿಘ್ನಗಳ ಬಗ್ಗೆ ನಾವು ಕೇಳ್ತಾ ಬಂದಿದ್ದೇವೆ. ಅಂದರೆ ನಮ್ಮ ನಮ್ಮ ಜೀವನಗಳಲ್ಲಿ, ಅನ್ಯರ ಜೀವನದಲ್ಲಿ ನಾವು ನೋಡಿದ್ದೇವೆ. ಎಷ್ಟೇ ಮಾಡಿದ್ರೂ ಸಹಿತವಾಗಿ ಭಾಳ ಅಡೆತಡೆಗಳು ಯಾವುದೇ ವಿಚಾರದಲ್ಲಿ ಇರ್ಬೋದು. ಆಗ ಅವಶ್ಯವಾಗಿ ಎಲ್ಲೋ ಒಂದು ಕಡೆಗೆ ವಿಘ್ನ ಆಗ್ತಿದೆ ಅಂದರೆ ಕೇತುವಿನ ಸಮಸ್ಯೆ ಇದೆ ಅಂತ ಅರ್ಥ. ಅದಕ್ಕೋಸ್ಕರ ಏನು ಮಾಡಬೇಕು? ಗಣೇಶನ ಆರಾಧನೆ. ಅದಕ್ಕೆ ಜೀವನದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಎದುರಾಗ್ತಾ ಇದ್ದಲ್ಲಿ ಅವಶ್ಯವಾಗಿ ಅಲ್ಲಿ ಎಲ್ಲೋ ಕೇತುವಿನ ಪಾತ್ರ ಇರುತ್ತೆ. ಕೇತು ದಶ, ಭುಕ್ತಿ ಅಥವಾ ಅಂತರ್ಭುಕ್ತಿ, ಅಥವಾ ಒಂದು ಟ್ರಾನ್ಸಿಟಲ್ಲಿ ಕೇತುವಿನ ಪ್ರಭಾವ ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಸೂಕ್ಷ್ಮದಲ್ಲಿ ಕೇತುವಿನ ಒಂದು ಲಿಂಕ್ ಬಂದಿರ್ಬೋದು, ಯಾವುದಾದ್ರೂ ಬೇರೆ ದಶಗಳು ನಡೀತಾ ಇರ್ಬೋದು, ಅದರ ಕೇತುವಿನ ಒಂದು ಸಂಬಂಧ ಇದ್ದಿರ್ಬೋದು. ಅಂಥ ಒಂದು ಸಂದರ್ಭದಲ್ಲಿ ವಿಘ್ನ ಎದುರಾಗ್ತಾ ಇರುತ್ತೆ, ಎಲ್ಲೋ ಒಂದು ಕಡೆ ಕೇತು ಕಾರಣವಾಗಿರುತ್ತೆ. ಅದಕ್ಕೆ ಗಣೇಶನ ಒಂದು ಆರಾಧನೆ ಅವಶ್ಯ. ಈ ರೀತಿ ಕೇತು ಫ್ರೀಕ್ವೆನ್ಸಿ ಅಥವಾ ಒಂದು ವೈಬ್ರೇಷನ್ ಏನಿದೆ, ಆ ಒಂದು ನೆಗೆಟಿವನ್ನು ದೂರಗೊಳಿಸುವಂತಹ ಒಂದು ವೈಬ್ರೇಷನ್ ಅಥವಾ ಫ್ರೀಕ್ವೆನ್ಸಿ ಆ ಗಣೇಶನ ಒಂದು ಮಂತ್ರಗಳಲ್ಲಿ ಇದೆ. ಅದಕ್ಕೆ ಒಂದ ಆ ರೀತಿ ಸಮಸ್ಯೆಗಳು ಎದುರಾಗ್ತಿದ್ದಲ್ಲಿ ಗಣೇಶ ಅಥರ್ವ ಶಿಷ್ಯ ಅಥವಾ ಗಣೇಶ ಸೂಕ್ತವನ್ನು ಪಠಿಸ್ತಕ್ಕಂಥದ್ದು. ಇಲ್ಲ ನಮಗೆ ಆ ಥರ ಪಠಿಸೋಕ್ಕೆ ಮಾಡೋಕ್ಕೆ ನಮಗೆ ಸರಿಯಾದ ರೀತಿಯಲ್ಲಿ ಗೊತ್ತಾಗಲ್ಲ, ಅಂತಿದ್ದಲ್ಲಿ ಏನೂ ಇಲ್ಲ, ಗರಿಕೆ ಹುಲ್ಲು ಗಣೇಶನಿಗೆ ಅತಿ ಪ್ರಿಯವಾದದ್ದು ಯಾವುದು? ಗರಿಕೆ ಹುಲ್ಲು. ಅದಕ್ಕೆ ಪುರಾಣಗಳಲ್ಲಿ ವರ್ಣಿತ ಇದೆ, ಗಣೇಶನ ತಲೆಯ ಮೇಲೆ ಗರಿಕೆ ಹುಲ್ಲಿಟ್ಟಾಗ ಗಣೇಶ ಶಾಂತನಾಗ್ತಾನೆ ಅಂತ. ಅಂದರೆ ಗರಿಕೆ ಹುಲ್ಲು ಗಣೇಶನಿಗೆ ಪ್ರಿಯವಾದದ್ದು. ಅದಕ್ಕೆ ಆ ಗರಿಕೆ ಹುಲ್ಲನ್ನು ಅದನ್ನು ಬೆಸ ಸಂಖ್ಯೆಯಲ್ಲಿ ಐದು, ಏಳು, ಹನ್ನೊಂದು ಈ ರೀತಿಯಲ್ಲಿ ಇಡ್ಬೋದು. ಅದಕ್ಕೆ ಗರಿಕೆ ಹುಲ್ಲನ್ನು ಪ್ರತಿನಿತ್ಯ ತಾವು ತಮಗೆ ಎಷ್ಟು ಸಿಗುತ್ತೋ ಬೆಸ ಸಂಖ್ಯೆಯಲ್ಲಿ ಇಪ್ಪತ್ನಾಲ್ಕು ದಿವಸ ಇಪ್ಪತ್ನಾಲ್ಕು ದಿವಸಗಳ ಕಾಲ ಆ ನಿತ್ಯವೂ ಸಹಿತ ಗರಿಕೆ ಹುಲ್ಲನ್ನು ಗಣೇಶನಿಗೆ ಇಡ್ತಾ ಬರ್ತಕ್ಕಂಥದ್ದು. ನಮಗೆ ದೇವಸ್ಥಾನ ಕೆಲವರಿಗೆ ತುಂಬ ದೂರ ಇರ್ಬೋದು, ಗಣೇಶನ ದೇವಸ್ಥಾನ ಹತ್ರ ಇದೆ ಅಂದರೆ ಪ್ರತಿನಿತ್ಯ ಹೋಗಿ ಅಲ್ಲಿ ಇಪ್ಪತ್ನಾಲ್ಕು ದಿನಗಳ ಕಾಲ ಕೊಟ್ಬಿಟ್ಟು ಬರ್ಬೋದು. ಇಲ್ಲ ನಮಗೆ ತುಂಬ ದೂರ ಇದೆ, ನಮಗೆ ಹೋಗೋಕ್ಕಾಗ್ತಿಲ್ಲ ಅಥವಾ ಏನೋ ಒಂದು ಬೇರೆ ಸಮಸ್ಯೆಗಳಿರ್ಬೋದು, ಅಂಥ ಸಂದರ್ಭದಲ್ಲಿ ಮನೆಯಲ್ಲಿ ಗಣೇಶನ ಫೋಟೋ ಇದ್ದರೆ ಆ ಫೋಟೋಕ್ಕೆ ಗರಿಕೆ ಹುಲ್ಲನ್ನು ಸಮರ್ಪಿಸ್ತಾ ಬರ್ತಕ್ಕಂಥದ್ದು. ಇಲ್ಲ ನನಗೆ ಅದೂ ಕೂಡ ಇಲ್ಲ ಅಂತಂದರೆ ಏನೂ ಇಲ್ಲ, ಗಣೇಶನ ಒಂದು ನೆನಪಿನಲ್ಲಿ ಪ್ರತಿನಿತ್ಯ ಗರಿಕೆ ಹುಲ್ಲನ್ನು ಇರ್ತಕ್ಕಂಥದ್ದು. ಆ ಹಳೆಯ ಗರಿಕೆಯ ಹುಲ್ಲನ್ನು ತೆಗೆದು ಅದನ್ನು ನಾವು ತೆಗೆದುಬಿಡೋದು, ಹೊಸದನ್ನು ಪ್ರತಿನಿತ್ಯ ಇಡ್ತಾ ಬರ್ತಕ್ಕಂಥದ್ದು. ಈ ರೀತಿ ಇಪ್ಪತ್ನಾಲ್ಕು ದಿನಗಳ ಕಾಲ ಗರಿಕೆ ಹುಲ್ಲನ್ನು ಇಡ್ ಇಡುವಂಥದ್ದು. ಆದರೆ ಇಲ್ಲಿ ಒಂದು ನಾವು ಏನನ್ನು ಗಮನಿಸಬೇಕು ಅಂತಂದರೆ, ಗರಿಕೆ ಹುಲ್ಲು ಇಡೋದಾಗಲಿ ಅಥವಾ ಅಥರ್ವ ಶಿಷ್ಯ ಸೂಕ್ತಗಳನ್ನ ಓದೋದಾಗಲಿ ಮಾಡೋದಿದ್ರೆ ಮೊಟ್ಟ ಮೊದಲು ನಮ್ಮ ಒಂದು ಸಮಸ್ಯೆಗಳನ್ನು ಗಣೇಶನ ಮುಂದೆ ಇಡ್ತಕ್ಕಂಥದ್ದು, ಮತ್ತು ಅದರಿಂದ ಏನು ಸಮಸ್ಯೆ ಆಗ್ತಿದೆ ಅದನ್ನು ಇಡ್ತಕ್ಕಂಥದ್ದು, ಮತ್ತು ಗಣೇಶನ ಎದುರಿನಲ್ಲಿ ಗಣೇಶನ ಮೇಲೆ ಬಲವಾದ ಭರವಸೆಯನ್ನು ಇಡ್ತಕ್ಕಂಥದ್ದು. ಕೊಡು ಕೊಡು ಅಂತ ಬೇಡೋದಲ್ಲ, ಆದರೆ ಗಣೇಶನ ಮೇಲೆ ಭರವಸೆ ಇಟ್ಟು ಖಂಡಿತವಾಗಿಯೂ ನೀನು ಈ ಸಮಸ್ಯೆಯನ್ನು ಪರಿಹರಿಸ್ತೀಯಾ, ನನಗೆ ನಿನ್ನ ಮೇಲೆ ತುಂಬ ಭರವಸೆ ಇದೆ ಅಂತ ಗಣೇಶನ ಮೇಲೆ ಆ ಭರವಸೆಯ ಒಂದು ಪ್ರಾರ್ಥನೆಯನ್ನು ಮಾಡಿ ಅಥವಾ ಧನ್ಯವಾದವನ್ನು ಹೇಳಿ ಪ್ರತಿನಿತ್ಯ ಆ ರೀತಿಯನ್ನು ಹೇಳಿ ಗರಿಕೆ ಹುಲ್ಲನ್ನು ಸಮರ್ಪಿಸೋದು ಅಥವಾ ಏನು ಓದೋದಿದ್ರೆ ಓದುವಂಥದ್ದು ಮಾಡ್ತಾ ಬಂದಾಗ ಖಂಡಿತವಾಗ್ಲೂ ಆ ಒಂದು ಸಮಸ್ಯೆ ಅಥವಾ ಕಷ್ಟ ದೂರ ಆಗುತ್ತೆ. ಅದನ್ನು ಗಣೇಶನ ಹಬ್ಬ ಚವತಿಯ ಹಬ್ಬದಂದು ಪ್ರಾರಂಭ ಮಾಡ್ಬೋದು, ಅಥವಾ ಕೃಷ್ಣ ಪಕ್ಷದ ಚತುರ್ಥಿಯಂದು ಏನೋ ಒಂದು ಸಂಕಷ್ಟಿ ಇರುತ್ತೆ, ಆ ಒಂದು ಸಂದರ್ಭದಲ್ಲಿಯೂ ಸಹಿತವಾಗಿ ಮಾಡ್ಬೋದು ಅಥವಾ ಅಂದರೆ ಪ್ರಾರಂಭಿಸ್ಬೋದು. ಇಲ್ಲ ನನಗೆ ಸಮಸ್ಯೆ ವಿಪರೀತ ಇದೆ ಅಂತಂದಾಗ ಆಗ ಯಾವುದೇ ದಿನ, ಯಾವುದೇ ವಾರ, ಯಾವುದೇ ತಿಥಿಯನ್ನು ಪರಿಗಣಿಸದೆ ಯಾವ ದಿನ ನನಗೆ ಸಮಸ್ಯೆ ಭಾಳ ಆಗ್ತಿದೆ ಅಂತ ಅನ್ನಿಸ್ತು ಆ ದಿವಸದಿಂದಲೇ ಇಮಿಡಿಯೇಟ್ ಆಗಲಿ ಕೂಡ ಇದನ್ನು ಪ್ರಾರಂಭಿಸ್ಬೋದು. ಅಥವಾ ಇಲ್ಲ, ನಾನು ಇಂಥ ಒಂದು ದಿನ ಇಂಥ ಒಂದು ಇದಕ್ಕೆ ಪ್ರಾರಂಭಿಸೋದಕ್ಕೆ ನನ್ನ ಹತ್ರ ಸಾಧ್ಯ ಇದೆ ಅಂತಂದರೆ ಗಣೇಶನ ಹಬ್ಬದ ದಿವಸ ಅಥವಾ ganeshachaturthi ಪ್ರಾರಂಭಿಸ್ಬೋದು. ಅಥವಾ ಉಳಿದ ಒಂದು ಸಂಕಷ್ಟಿಯಲ್ಲೋ ಅಥವಾ ಯಾವುದೋ ಒಂದು ಮಂಗಳವಾರ ದಿವಸ ಇದನ್ನು ಪ್ರಾರಂಭ ಮಾಡ್ಬೋದು. ಇದಾಗಿತ್ತು ಇವತ್ತಿನ ದಿವಸ ಕೇತು ಮತ್ತು ಗಣೇಶನ ಬಗ್ಗೆ. ಮುಂದಿನ ಒಂದು ದಿನಗಳಲ್ಲಿ ನಾವು ಮತ್ತೊಮ್ಮೆ ಬೇರೆ ವಿಡಿಯೋದೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.